ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust Kasaragod ಇದರ ಒಂದು ಘಟಕವಾಗಿ ಕಾಞಂಗಾಡು ಮತ್ತು ಚಾಮುಂಡಿಕುಂದು ಕಾರ್ಯಕ್ಷೇತ್ರದ ಎಲ್ಲ ಚೆಮ್ನಾಡು ಕಾರ್ಯಕ್ಷೇತ್ರ ಹಾಗೂ ಪಳ್ಳಿಕೆರೆ ಹಾಗೂ ಚಂದ್ರಗಿರಿ ವಲಯದ ಎಲ್ಲ ಕಾರ್ಯಕ್ಷೇತ್ರದ ಸ್ವಸಹಾಯ ಸಂಘದ ಸದಸ್ಯರು, ಪದಾಧಿಕಾರಿಗಳು ಹಾಗೆ ನಮ್ಮ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳೆಲ್ಲ ಒಟ್ಟು ಸೇರಿ ನಾವಿವತ್ತು ಮದನಂತೇಶ್ವರ ಈ ಮಹತೋಬರ ಮಹಾಗಣಪತಿಯ ಒಂದು ಸನ್ನಿಧಿಯಲ್ಲಿ ಒಂದು ಸೇವೆ ಮಾಡಬೇಕು ಎನ್ನುವಂತಹ ಒಂದು ಸಂಕಲ್ಪದಿಂದ ಎಲ್ಲರನ್ನು ನಾವು ಕರ್ಕೊಂಡು ಬಂದಿದ್ದೇವೆ. ಹೆಚ್ಚಿನ ಅಂಶ ಇವತ್ತು ಬೆಳಗಿನಿಂದ ಈ ಸಂಜೆ ತನಕ ಸ್ವಚ್ಛತೆ ಕಾರ್ಯವನ್ನು ದೇವಾಲಯದಿಂದ ನಮಗೆ ಕೊಟ್ಟಿದ್ರು. ಅದರ ಅಂಗವಾಗಿ ನಾವಿವತ್ತು ಬಂದಿದ್ದೇವೆ. ನಮ್ಮೆಲ್ಲ ಇವತ್ತು ಕೆಲಸ ಮಾಡಿದಂತಹ ಕಾರ್ಯಕರ್ತರು ಬಹಳ ತ್ರಿಕರಣಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ಸ್ವಾಮಿಯ ಸೇವೆಯನ್ನ ಬಹಳ ನಿಷ್ಠೆಯಿಂದ ಮಾಡೋದ್ರ ಮೂಲಕ ಸ್ವಚ್ಛತೆಯಲ್ಲಿ ಒಂದು ಹೊಸ ಭಾಷ್ಯವನ್ನ ಇವರು ಬರೆದಿದ್ದಾರೆ. ಹೆಚ್ಚಿನ ಅಂಶ ಇವರು ಎಲ್ಲರೂ ಕೂಡ ಬೇರೆ ಬೇರೆ ದೇವಾಲಯಗಳಲ್ಲಿ ಯಾವುದೇ ಕಾರ್ಯಕ್ರಮ ಆದಾಗ ಭಾಗವಹಿಸಿದವರು, ಅನುಭವ ಇರುವವರು. ಇವರೆಲ್ಲ ಇವತ್ತು ಬಹಳಷ್ಟು ಕಾರ್ಯಕ್ರಮ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಈ ಸ್ವಚ್ಛತೆಗೆ ಒಂದು ಬಹಳವಾದ ಪ್ರಾಧಾನ್ಯತೆ. ನೀವು ಧರ್ಮಸ್ಥಳಕ್ಕೆ ಹೋದಾಗ ನೋಡಿರ್ಬೋದು, ಅಲ್ಲಿ ಸ್ವಚ್ಛತೆಗೆ ಎಷ್ಟು ಪ್ರಾಧಾನ್ಯತೆ ಕೊಡ್ತಾರೆ ಅಂತೇಳಿ. ಆ ದೃಷ್ಟಿಯಲ್ಲಿ ಇವತ್ತು ಇಡೀ ಭಾರತದಲ್ಲಿ ಸ್ವಚ್ಛತೆ ಆಗ್ತಾ ಇರೋ ಸಂದರ್ಭದಲ್ಲಿ ಶ್ರದ್ಧಾ ಕೇಂದ್ರಗಳ ಸ್ವಚ್ಛತೆ ಅಂತ ಒಂದು ಕಾರ್ಯಕ್ರಮ ನಮ್ಮ ಧರ್ಮಸ್ಥಳ ಯೋಜನೆಯಲ್ಲಿ ಇದೆ. ಆ ಕಾರ್ಯಕ್ರಮದ ಮುಂದುವರಿದ ಭಾಗವಾಗಿ ಇವತ್ತು ನಾವು ಈ ಒಂದು ದೇಗುಲದಲ್ಲಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಎಲ್ಲರೂ ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮಹಾಗಣಪತಿಯ ಸನ್ನಿಧಿಯಲ್ಲಿ ಒಂದು ಸಂತೋಷದ ವಾತಾವರಣವನ್ನ ಕಲ್ಪಿಸಿದ್ದಾರೆ ಅಂತ ಹೇಳುವುದಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಜೊತೆಗೆ ನಮ್ಮೆಲ್ಲ ಚಂದ್ರಗಿರಿ ವಲಯದ ಮೇಲ್ವಿಚಾರಕರಿರ್ಬೋದು, ಮಾನ್ಯ ಯೋಜನಾಧಿಕಾರಿಗಳಿರ್ಬೋದು, ಸೇವಾ ಪ್ರತಿನಿಧಿಗಳಿರ್ಬೋದು, ಅಥವಾ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿರ್ಬೋದು, ಸ್ವಸಹಾಯ ಸಂಘದ ಪಾಲುದಾರ ಸದಸ್ಯರಿರ್ಬೋದು, ಅವರು ಇವತ್ತು ಬಹಳಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ ಮತ್ತು ಎಲ್ಲರೂ ಮನಮೆಚ್ಚುವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳೋದು ನನ್ನ ಭಾವನೆ. ಮುಂದಿನ ದಿನಗಳಲ್ಲಿ ಕೂಡ ಮಹಾಗಣಪತಿ ನಮ್ಮ ಈ ಒಂದು ಕೆಲಸ ಕಾರ್ಯಗಳನ್ನು ಇನ್ನಷ್ಟು ಸೇವೆಯನ್ನು ಕೊಡುವಂತಹ ಒಂದು ಅವಕಾಶವನ್ನು, ಜೊತೆಗೆ ಇದರಲ್ಲಿ ಭಾಗವಹಿಸಿದಂತಹ ಸದಸ್ಯರಿಗೆ ಸಕಲ ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ, ದೀರ್ಘಾಯುಷ್ಯ, ಶಕ್ತಿಯನ್ನು ಆ ಮಹಾಗಣಪತಿ ಕೊಡಲಿ ಅಂತ ಹೇಳಿ ಈ ಸಾನ್ನಿಧ್ಯದಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಆ ಅವಕಾಶಕ್ಕಾಗಿ ವಂದನೆಗಳು.
ಓಂ ಕ್ಷೇತ್ರ ಓಂ ಶ್ರೀ ಮಂಜುನಾಥಾಯ ನಮಃ.
ಶಾಂಭವಿ,
ಶ್ರೀ ಕ್ಷೇತ್ರದ ಆರಾಧನಾ ಮೂರ್ತಿ ಮಂಜುನಾಥ ಸ್ವಾಮಿಯನ್ನ ಮನಸಾರೆ ಪ್ರಾರ್ಥಿಸಿಕೊಳ್ಳುತ್ತಾ, ನಮಗೆ ಇವತ್ತು ಚಂದ್ರಗಿರಿ ವಲಯದ 4 ಕಾರ್ಯಕ್ಷೇತ್ರ ಅಂದ್ರೆ ಚಾಮುಂಡಿಕುಂದು, ಪಳ್ಳಿಕೆರೆ ಹಾಗೂ ಚಮ್ನಾಡು, ಮೇಲ್ಪರಂಬ, ಚಾಮುಂಡಿಕುಂದು, ಕಾಞಂಗಾಡು ಇಷ್ಟು ಕಾರ್ಯಕ್ಷೇತ್ರದಿಂದ ನಾವು ಒಟ್ಟು ಒಂದು 135 ಸದಸ್ಯರಲ್ಲಿ ಇವತ್ತು ಬೆಳಗಿಂದ ಶ್ರಮದಾನದಲ್ಲಿ ಭಾಗವಹಿಸಿದ್ದೇವೆ.
ಶಾಂಭವಿ.
ನಮಗೆ ಸಿದ್ಧಿವಿನಾಯಕನ ಆ ದಯೆಯಲ್ಲಿ ಇಲ್ಲಿ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಲಿಕ್ಕೆ ನಮಗೆಲ್ಲರಿಗೂ ಒಳ್ಳೆ ಖುಷಿಯಿಂದ ಭಾಗವಹಿಸಲಿಕ್ಕೆ ಸಂತೋಷವಾಯಿತು. ಎಲ್ಲರೂ ಕೂಡ ಒಟ್ಟು ಸೇರಿ ಇವತ್ತಿನ ಈ ಕೆಲಸ ಕಾರ್ಯಗಳಲ್ಲಿ ನಾವು ಉತ್ತಮ ಕೆಲಸಗಳನ್ನ ನಿರ್ವಹಿಸಿಕೊಂಡು ಮುಂದೆ ಕೂಡ ಈ ಸ್ವಾಮಿಯ ಅನುಗ್ರಹ ನಮಗೆಲ್ಲರಿಗೂ ಇರಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ ಮುಂದೆ ಅವಕಾಶಕ್ಕಾಗಿ ನಿಮಗೆಲ್ಲ.
ಎಲ್ಲರಿಗೂ ವಂದನೆ.
ಓಂ ಶ್ರೀ ಮಂಜುನಾಥ ನಮಃ. ನನ್ನ ಹೆಸರು ಚೇತನ ಅಂತ. ನಾನು ಕಾಂಜಂಗಾಡು ಕಾರ್ಯಕ್ಷೇತ್ರದಿಂದ ಬಂದದ್ದು. ನನ್ನ ಕಾರ್ಯಕ್ಷೇತ್ರದಿಂದ ಧರ್ಮಸ್ಥಳ ಸಂಘದಿಂದ 55 ಮಂದಿ ಸದಸ್ಯರು ಈ ಮದ್ದೂರು ಮಹಾಗಣಪತಿಯ ಬ್ರಹ್ಮಕಲಶೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಈ ದೇವರ ಸನ್ನಿಧಿಯಲ್ಲಿ ನಮ್ಮ ಈ ಸೇವೆಯನ್ನು ಮಾಡಲಿಕ್ಕೆ ಸಿಕ್ಕಿದಂಥ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿಕೊಂಡಿದ್ದೇವೆ ಅಂತ ಭಾವಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ನನ್ನ ಹೆಸರು ಶೋಭಾ ಅಂತ ಹೇಳಿ. ನಮ್ಮ ಪಳ್ಳಿಕೆರೆಯಿಂದ 20 ಮಂದಿ ಮಾತ್ರ ಬಂದಿದ್ದೇವೆ.
ಮಾತಾಡ್ತೀರಾ? ತೇರು ಬರ್ತದೆ.
ಚೆಂಬನಾಡು നിന്ന് വരുന്നത് 25 ആള് ഈ ബ്രഹ್ಮಕಲಶೋತ್ಸವത്തിന് വന്നിട്ടുണ്ട്. പിന്നെ 40 ആള് വന്നിട്ടുണ്ട്. പിന്നെ എല്ലാ കാര്യത്തിലും സഹകരിച്ച്.
ಸಂಘത്തിൽ 28 ആൾ വന്നിട്ടുണ്ട്. പിന്നെ ಚಾಮುಂಡೇಶ್ವರಿ, ಕೊರಗಜ್ಜ, ಮಂಜುನಾಥ ಸ್ವಾಮಿ എല്ലാവർക്കും നന്ദി.
ಬಂಟ್ವಾಳ.